ಶಾ ಯಾಕೆ ಶೀಲಾ ಎಷ್ಟೊಂದು ಅರ್ಜೆಂಟಾಗಿ ಫೋನ್ ಮಾಡಿ ಬರಲು ಹೇಳಿದೆ? ಏನಾದರೂ ವಿಷಯ ಆಯ್ತಾ?
ಪೃಥ್ವಿರಾಜ್, ವಿಷಯ ಇದ್ದಿದ್ದಕ್ಕೆ ತಾನೇ ನಿಮ್ಗೆ ಫೋನ್ ಮಾಡಿ ಬರಲು ಹೇಳಿದ್ದು.
ಏನಂತ ವಿಷಯ ಅಂತ ಕೇಳಬೋದಾ?
ಮನೆಯಲ್ಲಿ ಯಾರೂ ಇಲ್ಲ, ಒಬ್ಬಳೇ ಕುಳಿತುಕೊಂಡು ಬೇಜಾರಾಗಿತ್ತು. ಅದಕ್ಕೆ ಪ್ರಣಯ ಕಾಂತನ ಜೊತೆ ಕಾಲ ಕಳಿಬೇಕಂತ ನಾ ನಿಮ್ಮನ್ನ ಇಲ್ಲಿಗೆ ಕರೆದೆ. ಇದು ತಪ್ಪಾ?
ತಪ್ಪಾಯ್ತಂತ ಯಾರು ಹೇಳಿದ್ದು ಚಿನ್ನ?
ಹಾಗಾದ್ರೆ ಮನಸ್ಸಿನಲ್ಲಿ ಆಸೆ ಇದ್ರೂ ಕೂಡ ಮೀಸೆತ್ತಿರುವುದು ಯಾಕೋ ನನ್ನ ರಾಜ್ಯ?
ಹೆಣ್ಣಿನ ಜೊತೆ ಸಲಸವಾಡುವುದಕ್ಕೆ ಸುಖಕ್ಕಿಂತ ಬೇರ್ಯಾವ ಸುಖ ಇಲ್ಲಂತ ಬಲ್ಲವರು ಹೇಳಿದ್ದಾರೆ. ಅದಕ್ಕಾಗಿ ತಾನೇ ಓಡಾಡಿ ಬಂದಿರೋದು ಚಿನ್ನ.
ಆ ಸ್ವರ್ಗ ಸುಖ ಅನುಭವಿಸ್ತಿದ್ರಲ್ಲಿ ಮಹಾರಸಿಕರು ನೀವು, ಗೊತ್ತಾ?
ಹಾಗಾದ್ರೆ ಈ ನಲ್ಲನ ಮೆಲ್ಲನೆ ಬಂದು ತಬ್ಬಿಕೊಳ್ಳಬಾರದ ಚಿನ್ನ.
ನಿನ್ನನ್ನ ಬಿಗಿದಪ್ಪಬೇಕಂತ ನನ್ನ ಮನಸ್ಸು ಹಾತೊರಿತಾ ಇದೆ.
ಆ ಹಾತೊರೆಯುವ ಜೀವಕ್ಕೆ ಸುರಿಸುವ ಒಂದು ಮಧುರವಾದ ಗಾನ.
ಒಂದು ಸಾರಿ ಹೇಳಿ ಬಿಡು, ಕಾಡದೆ ನಾನು ಹೇಳಿಬಿಡು, ನನ್ನನ್ನು ನೀನು ಪ್ರೀತಿಸುವಿ, ಕಣ್ಣೊಳಿಜವನ್ನು ಹೇಳಿಬಿಡು, ನಾನಿದೆ ನಾನಿಯು ತೋರಿದು, ನಾಸಿರಿ ನಾಸಿರಿ ನೀರಿದು, ನಾನಿದೆ ನಾನಿಯು ತೋರಿದು, ನಾಸಿರಿ ನಾಸಿರಿ ನೀರಿದು, ಜೀತ ಮಾತು ಹೇಳು ನೀ. ಹೂವಿನ ಹಾಗೆ ಕಂಡರು ಕೂಡ ಹುಲ್ಲಿನ ಹಂತರ ಪ್ರೀತಿ ಮುಖವು ಹೋದರು ಚುಚ್ಚುವುದಲ್ಲ ನುಡಿಲಿ ಮಾತ್ರ ಚಂದವು. ಒಳಗಿನ ಬೆಳೆಸುವ ಜ್ಯೋತಿಯದು ನಗದುಕೊಳ್ಳುವ ಅಗಿಲಿ ಆಯಿತು ಇಲ್ಲದು ಆಗದು ಆಯಿತು.
ಪೃಥ್ವಿರಾಜ್, ಈಗ ನನ್ನ ಮನಸ್ಸು ಹಗುರವಾಯ್ತು.
ಶೀಲಾ, ಮನಸ್ಸು ಹಗುರವಾಯ್ತಂತ ಸಂತೋಷ ಪಟ್ಟಿಕೊಳ್ಳಬೇಡ. ಬಯಸಿದ್ದು ಸಿಗುವ ತನಕ.
ಅಂದ್ರೆ?
ಹೌದು ಶೀಲಾ, ನಮ್ಮಿಬ್ಬರ ಜೀವನ ಸುಖಮಯ ಸಾಗಬೇಕೆಂದರೆ ಒಂದು ನೆಲೆ ಬೇಕಲ್ಲವೇ?
ಆ ನೆಲೆಗೋಸ್ಕರ ನಾನೇನ್ ಮಾಡ್ಬೇಕು ಹೇಳಿ ಪೃಥ್ವಿರಾಜ್?
ನೋಡು ಶೀಲಾ, ನಿಮ್ಮಣ್ಣ ಕಟ್ಟಿಸ್ತಿರುವ ಹೊಸ ಫ್ಯಾಕ್ಟರಿಗೆ ನಾನೇ ಎಂ ಡಿ. ನಿನ್ನ ಗಂಡನ ಹತ್ತಿರುವ ಆ ಮೂರು ಎಕರೆ ಜಮೀನನ್ನು ನಮ್ಮಂತೆ ಮಾಡಿಕೊಂಡರೆ ಆ ಫ್ಯಾಕ್ಟರಿ ಆದಷ್ಟು ಬೇಗನೆ ಕಟ್ಟಬಹುದು.
ಹಾಗಾದ್ರೆ ನಾನೇನ್ ಮಾಡ್ಬೇಕು ಹೇಳಿ?
ಏನು ಏನಾದರೂ ಮಾಡಿ ಮೂರು ಎಕರೆ ಜಮೀನನ್ನು ನಮ್ಮದಾಗಿಸಿಕೊಳ್ಳಬೇಕು.
ನೋಡಿ, ಅದಕ್ಕೇನು ನೀವು ಚಿಂತಿಸಬೇಡಿ. ಈಗ ಆ ನನ್ನ ಶಂಕರ್ ನನ್ನ ಕೈ ಮುಷ್ಟಿಯಲ್ಲಿದ್ದಾನೆ. ಅಂದ ಮೇಲೆ ಏನಾದ್ರೂ ಇಲ್ಲ ಸಲ್ಲದನ್ನು ಅವನ ತಲೆಗೆ ತುಂಬಿಸಿ ಅವನ ಸರ್ವ ಆಸ್ತಿಯನ್ನೆಲ್ಲ ನನ್ನ ಹೆಸರಿಗೆ ಬರೆಸ್ಕೊಡ್ತೀನಿ.
ಶೀಲಾ, ಅದೇನು ಮಾಡ್ತೀಯೋ ಒಟ್ಟಿನ ನನಗೆ ಗೊತ್ತಿಲ್ಲ. ಆದಷ್ಟು ಬೇಗನೆ ಆ ಶಂಕರಲ್ಲಿರ್ತಕ್ಕಂಥ ಮೂರು ಎಕರೆ ನಮ್ಮದಾಗಿಸಿಕೊಳ್ಳಬೇಕು.
ಪೃಥ್ವಿ, ಒಂದು ಪ್ರಾಣಿ ಬದುಕಬೇಕಾದ್ರೆ ಇನ್ನೊಂದು ಪ್ರಾಣಿಯನ್ನ ಬಲಿ ತೆಗೆದುಕೊಳ್ಬೇಕಲ್ವಾ?
ಭೇಷ್ ಶೀಲಾ, ಭೇಷ್. ನಾನಿನ್ನ ಮೇಲೆ ನಿನಗೆ ಹೆಚ್ಚಿಗೆ ಏನು ಹೊಳೆಯುವ ಅವಶ್ಯಕತೆ ಇಲ್ಲ. ನಾನು ಬಯಸಿದ್ದೇನೆ, ನೀನು ಬಯಸಿದೀಯಾ. ಆದಷ್ಟು ಬೇಗ ನಿನ್ನ ಗಂಡನ ಹತ್ತಿರವಿರುವ ಮೂರು ಎಕರೆ ಜಮೀನನ್ನು ನಮ್ಮ ಕಡೆ ಒಲಿಸಿಕೊಂಡರೆ ಈ ಊರಲ್ಲಿ ನೀನೇ ರಾಣಿ, ನಾನೇ ರಾಜ. ಏನಂತೀಯ?
ಆಯ್ತು ನನ್ ರಾಜ, ನೀವು ಹೇಳಿದಂತೆ ಇವತ್ತೇ ಆ ಕೆಲಸ ಮುಗಿಸ್ತೇನೆ.
ಓಕೆ ಓಕೆ, ಆದಷ್ಟು ಬೇಗನೆ ಕೆಲಸ ಮಾಡು.
ನಾನ್ ಬರ್ಲಾ? ಬಾಯ್ ಡಾರ್ಲಿಂಗ್.